ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಪ್ರಪಂಚಕ್ಕೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಮಾಸ್ಟರ್ ಮಂಜುನಾಥ್ರವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಮಾಸ್ಟರ್ ಮಂಜುನಾಥ್ರವರು ಕನ್ನಡದಲ್ಲಿ ಒಟ್ಟು ನಲವತ್ತಾರು ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ ನಲವತ್ತಾರು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಮಾಸ್ಟರ್ ಮಂಜುನಾಥ್ರವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಅಜಿತ್. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಜಯಮಾಲಾ, ಟೈಗರ್ ಪ್ರಭಾಕರ್, ಪಂಡರೀಬಾಯಿ, ಸುಂದರ್ ಕೃಷ್ಣ ಅರಸ್, ಶಕ್ತಿ ಪ್ರಸಾದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಮುತ್ತಿನಂಥ ಅತ್ತಿಗೆ. ಈ ಚಿತ್ರದಲ್ಲಿ ಶ್ರೀನಿವಾಸ್ ಮೂರ್ತಿ, ಜಯಂತಿ, ಅಶೋಕ್, ಜೈ ಜಗದೀಶ್, ಜಯಮಾಲಾ, ವಜ್ರಮುನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ಟೋನಿ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಲಕ್ಷ್ಮಿ, ಶ್ರೀನಾಥ್, ಸುಂದರ್ ಕೃಷ್ಣ ಅರಸ್, ಮುಸುರಿ ಕೃಷ್ಣಮೂರ್ತಿ, ಶಕ್ತಿಪ್ರಸಾದ್, ದಿನೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಜಗ್ಗು. ಈ ಚಿತ್ರದಲ್ಲಿ rebel star Ambareesh, Aarti, tiger Prabhakar, Jai Jagadish, Sundar Raj, Ramakrishna, Vijayalakshmi Singh ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಹೊಸ ತೀರ್ಪು. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಜಯಂತಿ, ಜಯಮಾಲಾ, ಬಾಲಕೃಷ್ಣ, ಧೀರೇಂದ್ರ ಗೋಪಾಲ್, ರಮೇಶ್ ಭಟ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಬ್ಯಾಂಕರ್ ಮಾರ್ಗಯ್ಯ. ಈ ಚಿತ್ರದಲ್ಲಿ ಲೋಕೇಶ್, ಜಯಂತಿ, ಸುಂದರ್ರಾಜ್, ಮುಸುರಿ ಕೃಷ್ಣಮೂರ್ತಿ, ಪ್ರಮೀಳಾ ಜೋಶಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ನೋಡಿ ಸ್ವಾಮಿ ನಾವಿರೋದು ಹೀಗೆ. ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ನಾಗ್, ಅನಂತ್ನಾಗ್, ಲಕ್ಷ್ಮಿ, ರಮೇಶ್ ಭಟ್, ಅರುಂಧತಿ ನಾಗ್, ಲೋಕನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ರಕ್ತ ತಿಲಕ. ಈ ಚಿತ್ರದಲ್ಲಿ karate king Shankar Nag, tiger Prabhakar, Jayamala, Kanchana, Dhirendra Gopal, Sudhir ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ನಗಬೇಕಮ್ಮ ನಗಬೇಕು. ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ನಾಗ್, ರಾಮಕೃಷ್ಣ, ಜಯಮಾಲಾ, ಲೀಲಾವತಿ, ಕಲ್ಯಾಣ್ ಕುಮಾರ್, ವಜ್ರಮುನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹತ್ತನೇ ಚಲನಚಿತ್ರ ಅವಳ ಅಂತರಂಗ. ಈ ಚಿತ್ರದಲ್ಲಿ ರೂಪಾದೇವಿ, ಕಲ್ಯಾಣ್ ಕುಮಾರ್, ಅಶೋಕ್, ಶ್ಯಾಮ್ ಸುಂದರ್, ಆರತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹನ್ನೊಂದನೇ ಚಲನಚಿತ್ರ ಮಕ್ಕಳಿರಲವ್ವ ಮನೆ ತುಂಬ. ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ನಾಗ್, ಅನಂತ್ನಾಗ್, ಲಕ್ಷ್ಮಿ, ರಮೇಶ್ ಭಟ್, ಬಾಲಕೃಷ್ಣ, ಗಾಯತ್ರಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹನ್ನೆರಡನೇ ಚಲನಚಿತ್ರ ಕಲಿಯುಗ. ಈ ಚಿತ್ರದಲ್ಲಿ ರಾಜೇಶ್, ಆರತಿ, ಬಾಲಕೃಷ್ಣ, ದಿನೇಶ್, ಶಕ್ತಿಪ್ರಸಾದ್, ಸುಂದರ್ರಾಜ್, ವಿಜಯಕಾಶಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿಮೂರನೇ ಚಲನಚಿತ್ರ ನೇತ್ರ ಪಲ್ಲವಿ. ಈ ಚಿತ್ರದಲ್ಲಿ ಶ್ರೀಧರ್, ಪಲ್ಲವಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನಾಲ್ಕನೇ ಚಲನಚಿತ್ರ ಮೂರು ಜನ್ಮ.
ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಅಂಬಿಕಾ, ಅನುರಾಧ, ಲೋಕೇಶ್, ಸುದರ್ಶನ್, ಜೈ ಜಗದೀಶ್, ಸುಧೀರ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಹದಿನೈದನೇ ಚಲನಚಿತ್ರ ತಾಳಿಯ ಭಾಗ್ಯ. ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ನಾಗ್, ಲಕ್ಷ್ಮಿ, ಚರಣ್ ರಾಜ್, ವಜ್ರಮುನಿ, ಮುಸುರಿ ಕೃಷ್ಣಮೂರ್ತಿ, ಸುಧೀರ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಹದಿನಾರನೇ ಚಲನಚಿತ್ರ ಬೆಂಕಿ ಬಿರುಗಾಳಿ. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಕರಾಟೆ ಕಿಂಗ್ ಶಂಕರ್ನಾಗ್, ಜಯಂತಿ, ಜಯಮಾಲಾ, ಜೈ ಜಗದೀಶ್, ಸುಧೀರ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಹದಿನೇಳನೇ ಚಲನಚಿತ್ರ ಗೂಂಡಾಗುರು. ಈ ಚಿತ್ರದಲ್ಲಿ rebel star Ambareesh, Geetha, Vajramuni, Hema Chaudhary, N S Rao, Sundar Krishna Aras ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹದಿನೆಂಟನೇ ಚಲನಚಿತ್ರ ಮಾನವ ದಾನವ. ಈ ಚಿತ್ರದಲ್ಲಿ karate king Shankar Nag, Gayathri, Vajramuni, Musuri Krishnamurthy, N S Rao, Ramakrishna ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹತ್ತೊಂಬತ್ತನೇ ಚಲನಚಿತ್ರ ಕುರಿದೊಡ್ಡಿ ಕುರುಕ್ಷೇತ್ರ. ಈ ಚಿತ್ರದಲ್ಲಿ ಹಾರತಿ, ಸುಂದರ್ ಕೃಷ್ಣ ಅರಸ್, ಸುಂದರ್ ರಾಜ್, ಮುಸುರಿ ಕೃಷ್ಣಮೂರ್ತಿ, ಧೀರೇಂದ್ರ ಗೋಪಾಲ್, ಜೈ ಜಗದೀಶ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತನೇ ಚಲನಚಿತ್ರ ಪರಮೇಶಿ ಪ್ರೇಮ ಪ್ರಸಂಗ. ಈ ಚಿತ್ರದಲ್ಲಿ ರಮೇಶ್ ಭಟ್, ಅರುಂಧತಿ ನಾಗ್, ಅನಂತ್ ನಾಗ್, ಶಂಕರ್ ನಾಗ್, ಸಿ ಆರ್ ಸಿಂಹ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೊಂದನೇ ಚಲನಚಿತ್ರ ದೇವತೆ. ಈ ಚಿತ್ರದಲ್ಲಿ ರಾಮಕೃಷ್ಣ, ಗೀತಾ, ಪವಿತ್ರ, ಕೆ ಎಸ್ ಅಶ್ವಥ್, ಶಿವರಾಮ್, ಮಂಜು ಮಾಲಿನಿ, ಸತ್ಯಭಾಮ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೆರಡನೇ ಚಲನಚಿತ್ರ ನನ್ನವರು. ಈ ಚಿತ್ರದಲ್ಲಿ ಶ್ರೀನಾಥ್, ಲಕ್ಷ್ಮಿ, ದಿನೇಶ್, ರಾಜೀವ್, ರಾಮಕೃಷ್ಣ, ಬಾಲಕೃಷ್ಣ, ಉಮಾಶ್ರೀ, ಉಮೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತ್ಮೂರನೇ ಚಲನಚಿತ್ರ ಹುಲಿ ಹೆಬ್ಬುಲಿ. ಈ ಚಿತ್ರದಲ್ಲಿ karate king Shankar Nag, tiger Prabhakar, Sumalatha, Bhavya, Leelavathi, disco Shanti, Sudhir ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ನಾಲ್ಕನೇ ಚಲನಚಿತ್ರ ಪೂರ್ಣಚಂದ್ರ. ಈ ಚಿತ್ರದಲ್ಲಿ rebel star Ambareesh, Ambika, Srinath, baby Indira, Rekha, Ramesh Bhat, Lokanath ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೈದನೇ ಚಲನಚಿತ್ರ ಈ ಬಂಧ ಅನುಬಂಧ. ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ ನಾಗ್, ಜರೀನಾ ವಹಾಬ್, ಉಮಾಶ್ರೀ, ವಜ್ರಮುನಿ, ದಿನೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತಾರನೇ ಚಲನಚಿತ್ರ ರಣಧೀರ. ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಖುಷ್ಬು, ಅನಂತ್ ನಾಗ್, ಉಮಾಶ್ರೀ, ಲೋಕೇಶ್, ಜಯಚಿತ್ರ, ಸುಧೀರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೇಳನೇ ಚಲನಚಿತ್ರ ನವಭಾರತ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಮಹಾಲಕ್ಷ್ಮಿ, ಬಾಲಕೃಷ್ಣ, ದೊಡ್ಡಣ್ಣ, ದೇವರಾಜ್, ಧೀರೇಂದ್ರ ಗೋಪಾಲ್, ದಿನೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೆಂಟನೇ ಚಲನಚಿತ್ರ ಸಾಂಗ್ಲಿಯಾನ.
ಈ ಚಿತ್ರದಲ್ಲಿ karate king Shankar Nag, rebel star Ambareesh, Bhavya, Tara, Srinath, Devaraj, Vajramuni, Sudhir ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಇಪ್ಪತ್ತೊಂಬತ್ತನೇ ಚಲನಚಿತ್ರ ವರ್ಣಚಕ್ರ. ಈ ಚಿತ್ರದಲ್ಲಿ ಅನಂತ್ ನಾಗ್, ಮನೋಚಿತ್ರ, ವಜ್ರಮುನಿ, ಚರಣ್ ರಾಜ್, ಲೀಲಾವತಿ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ತನೇ ಚಲನಚಿತ್ರ ಅಂಜದ ಗಂಡು. ಈ ಚಿತ್ರದಲ್ಲಿ crazy star Ravichandran, Khushbu, baby Indira, Srinivasa Murthy, Devaraj, Doddanna ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೊಂದನೇ ಚಲನಚಿತ್ರ ರಣರಂಗ. ಈ ಚಿತ್ರದಲ್ಲಿ hat trick hero Shivaraj Kumar, Sudharani, Tara, C R Simha, Balakrishna, Jaggesh ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೆರಡನೇ ಚಲನಚಿತ್ರ ಸಾಹಸ ವೀರ. ಈ ಚಿತ್ರದಲ್ಲಿ ವಿನೋದ್ ಆಳ್ವ, ಗೌತಮಿ, ರಾಮಕೃಷ್ಣ, ಅಪರ್ಣ, ಸುದರ್ಶನ್, ಧೀರೇಂದ್ರ ಗೋಪಾಲ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ತ್ಮೂರನೇ ಚಲನಚಿತ್ರ ಶ್ರೀ ವೆಂಕಟೇಶ್ವರ ಮಹಿಮೆ. ಈ ಚಿತ್ರದಲ್ಲಿ ಅನಂತ್ ನಾಗ್, ಸರಿತಾ, ಸೋಮಯಾಜುಲು, ಪಂಡರೀಬಾಯಿ, ಧೀರೇಂದ್ರ ಗೋಪಾಲ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ನಾಲ್ಕನೇ ಚಲನಚಿತ್ರ ಯುದ್ಧಕಾಂಡ. ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಪೂನಂ ದಿಲ್ಲಾನ್, ಶಶಿಕುಮಾರ್, ಭಾರತಿ, ದೇವರಾಜ್, ಜಗ್ಗೇಶ್, ಬಾಲಕೃಷ್ಣ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೈದನೇ ಚಲನಚಿತ್ರ ಗುರು. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ನೀತಾಪುರಿ, ಶ್ರೀನಾಥ್, ಪಂಡರೀಬಾಯಿ, ವರಲಕ್ಷ್ಮಿ, ಮುಖ್ಯಮಂತ್ರಿ ಚಂದ್ರು ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ತಾರನೇ ಚಲನಚಿತ್ರ ಶರವೇಗದ ಸರದಾರ. ಈ ಚಿತ್ರದಲ್ಲಿ ಕುಮಾರ್ ಬಂಗಾರಪ್ಪ, ಅಶ್ವಿನಿ ಭಾವೆ, ಪೂನಂ ಜವೇರಿ, ಆಶಾ ಪರೇಖ್, ದತ್ತಣ್ಣ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೇಳನೇ ಚಲನಚಿತ್ರ ಕಿಂದರಿ ಜೋಗಿ. ಈ ಚಿತ್ರದಲ್ಲಿ crazy star Ravichandran, Juhi Chawla, Lokesh, Sundarraj, Balakrishna, master Anand ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೆಂಟನೇ ಚಲನಚಿತ್ರ ಲವ್ ಮಾಡಿ ನೋಡು. ಈ ಚಿತ್ರದಲ್ಲಿ ಕಾಶಿನಾಥ್, ಶ್ರೀಲತಾ, ಶ್ರೀಧರ್, ಕಾಮಿನಿಧರನ್, ದಿನೇಶ್, ಬೇಬಿ ಅಶ್ವಿನಿ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ಮೂವತ್ತೊಂಬತ್ತನೇ ಚಲನಚಿತ್ರ ಬಂಗಾರದ ಬದುಕು. ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಲಕ್ಷ್ಮಿ, ಎಂ ಪಿ ಶಂಕರ್, ತಾಯಿ ನಾಗೇಶ್, ಬಾಲಕೃಷ್ಣ, ವೈಶಾಲಿ ಕಾಸರವಳ್ಳಿ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ನಲವತ್ತನೇ ಚಲನಚಿತ್ರ ನರಸಿಂಹ. ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ ನಾಗ್, ಸುಧಾರಾಣಿ, ಚಂದ್ರಿಕಾ, ವನಿತಾ ವಾಸು, ದೊಡ್ಡಣ್ಣ, ಮುಖ್ಯಮಂತ್ರಿ ಚಂದ್ರು ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ನಲವತ್ತೊಂದನೇ ಚಲನಚಿತ್ರ ಎಸ್ ಪಿ ಸಾಂಗ್ಲಿಯಾನ ಭಾಗ ಎರಡು. ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ ನಾಗ್, ಭವ್ಯ, ದೇವರಾಜ್, ಶಿವರಂಜಿನಿ, ಅಶೋಕ್, ವಜ್ರಮುನಿ, ಶಶಿಕುಮಾರ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ.
ನಲವತ್ತೆರಡನೇ ಚಲನಚಿತ್ರ ಶಿವಶಂಕರ್. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಶೋಭನಾ, ರಮೇಶ್ ಭಟ್, ಮುಖ್ಯಮಂತ್ರಿ ಚಂದ್ರು, ಸುಧೀರ್, ಮಾಸ್ಟರ್ ಆನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತ್ಮೂರನೇ ಚಲನಚಿತ್ರ ಮತ್ಸರ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ರಜನಿ, ಭಾರತಿ, ರಮೇಶ್ ಭಟ್, ಜೈ ಜಗದೀಶ್, ಲೋಕನಾಥ್, ಸಿ ಕೈ ಚಂದ್ರು ಇನ್ನೂ ಮುಂತಾದವರು ನಟಿಸಿರುತ್ತಾರೆ. ನಲವತ್ನಾಲ್ಕನೇ ಚಲನಚಿತ್ರ ಶಬರಿಮಲೆ ಸ್ವಾಮಿ ಅಯ್ಯಪ್ಪ. ಈ ಚಿತ್ರದಲ್ಲಿ ಮಾಸ್ಟರ್ ಸಂಜಯ್, ಶ್ರೀನಿವಾಸ ಮೂರ್ತಿ, ಗೀತಾ, ಶ್ರೀಲಲಿತಾ, ಶ್ರೀಧರ್, ಸುಧಾರಾಣಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಲವತ್ತೈದನೇ ಚಲನಚಿತ್ರ ತೇಜ. ಈ ಚಿತ್ರದಲ್ಲಿ ಕುಮಾರ್ ಬಂಗಾರಪ್ಪ, ಮೂನು, ಸ್ನೇಹ, ಪ್ರದೀಪ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮಾಸ್ಟರ್ ಮಂಜುನಾಥ್ ರವರು ನಟಿಸಿರುವ ನಲವತ್ತಾರನೇ ಮತ್ತು ಕೊನೆಯ ಕನ್ನಡ ಚಲನಚಿತ್ರ ರಾಮಾಚಾರಿ. ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಮಾಲಾಶ್ರೀ, ಲೋಕೇಶ್, ಪ್ರಕಾಶ್ ರೈ, ಸುಮಿತ್ರಾ, ಗಿರಿಜಾ ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ ಮಾಸ್ಟರ್ ಮಂಜುನಾಥ್ ರವರು ನಟಿಸಿರುವ ನಲವತ್ತಾರು ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.